Hi hello viewers, welcome to my channel Samaa foods. ಕೆಲವೊಂದು ಸಲ ಸಾಂಬಾರು ಪುಡಿ ಮನೇಲಿ ಖಾಲಿ ಆಗಿಬಿಟ್ಟಿರುತ್ತೆ. ಆವಾಗ ಅಂಗಡಿಗೆ ಹೋಗಿ ತರೋಷ್ಟು ಟೈಮ್ ಕೂಡ ಇರೋದಿಲ್ಲ. ಅಂಥ ಟೈಮಲ್ಲಿ ಮನೇಲೇ ಒಂದು ಸಲ ಅಥವಾ ಎರಡು ಸಲಕ್ಕಾಗೋಷ್ಟು ಕಮ್ಮಿ ಸಾಂಬಾರು ಪುಡಿನ ಮಾಡಿಕೊಂಡು ಫ್ರೆಶ್ ಆಗಿ ತರಕಾರಿನ ಹಾಕಿ ಅನ್ನದ ಜೊತೆಗೆ ಇಡ್ಲಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಆಗುವಂತಹ ಒಂದೊಳ್ಳೆ ಸಾಂಬಾರು ರೆಸಿಪಿನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೂಪರ್ ಆಗಿರುತ್ತೆ, ತುಂಬ ಹೆಲ್ಪ್ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ. ಮೊದಲಿಗೆ ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಕಪ್ ಆಗುವಷ್ಟು ತೊಗರಿ ಬೇಳೆನ ಒಂದು ಬಟ್ಲಲ್ಲಿ ಸೇರಿಸಿ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ಒಂದಷ್ಟು ತರಕಾರಿಗಳನ್ನು ತಗೊಂಡಿದ್ದೀನಿ. ಇದರಲ್ಲಿ ಬೇಕಾಗಿರೋದನ್ನು ಸೇರಿಸಿ, ಬೇಡವಾಗಿರೋದನ್ನು ಸ್ಕಿಪ್ ಮಾಡಿ. ಇನ್ನೂ ಯಾವುದಾದ್ರೂ ಇಷ್ಟ ಇದೆ ಅನ್ನೋದಾದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಈರುಳ್ಳಿ, ಟೊಮ್ಯಾಟೊ, ಕ್ಯಾಬೇಜು, ಬೀನ್ಸು, ಕ್ಯಾರೆಟ್ ಮತ್ತು ಆಲೂಗಡ್ಡೆನ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಬೇಕಾದರೆ ನೀವು ನವಿಲು ಕೋಸು, ಹೂಕೋಸು ಸಹ ತಗೋಬೋದು, ಚೆನ್ನಾಗಾಗತ್ತೆ. ಹಸಿರು ಬದನೆಕಾಯಿ ಬರುತ್ತಲ್ಲ, ಅದು ಕೂಡ ಚೆನ್ನಾಗಾಗತ್ತೆ, ಅದನ್ನು ಸಹ ಆ್ಯಡ್ ಮಾಡ್ಬೋದು. ನಂತರ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಎಸಳನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಮುಕ್ಕಾಲು ಲೀಟರ್ ಆಗುವಷ್ಟು ಬೇಯೋದಕ್ಕೆ ನೀರನ್ನು ಸಹ ಸೇರಿಸಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಇದೆಲ್ಲ ತರಕಾರಿಗಳು ಸಪ್ಪಾಗಬಾರ್ದು ಅನ್ನೋದಕ್ಕೆ ಒಂಚೂರು ಉಪ್ಪು ಹಾಕಿ ಒಂದೇ ಒಂದು ಸ್ಪೂನ್ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಸೇರಿಸೋದ್ರಿಂದ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಜಿಲ್ನ ತಗೊಳ್ತೀನಿ. ಈ ಬೇಳೆ ಬೇಯೋಷ್ಟರಲ್ಲಿ ಇನ್ಸ್ಟಂಟ್ ಸಾಂಬಾರು ಪೌಡರ್ನ ಮಾಡ್ಕೊಂಡು ಬಿಡೋಣ. ಅದಕ್ಕೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ತೊಗರಿಬೇಳೆ, ಎರಡು ಚಮಚದಷ್ಟು ಧನಿಯಾ ಕಾಳು, ಒಂದು ಚಮಚದಷ್ಟು ಜೀರಿಗೆ, ಒಂದು ಸಣ್ಣ ತುಂಡು ಚಕ್ಕೆ, ಎರಡೇ ಎರಡು ಲವಂಗ ತಗೊಂಡಿದ್ದೀನಿ, ಜಾಸ್ತಿ ಬೇಡ. ಹಾಗೆ ಒಂದು ಅರ್ಧ ಅಥವಾ ಕಾಲು ಚಮಚ, ಅರ್ಧಕ್ಕಿಂತ ಕಡಿಮೆ, ಕಾಲು ಚಮಚಕ್ಕಿಂತ ಜಾಸ್ತಿ ಮೆಣಸು ಕಾಳನ್ನು ತಗೊಂಡಿದ್ದೀನಿ. ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ನಾಲ್ಕು ಖಾರ ಇರೋಂತಹ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಇದು ಗುಂಟೂರು ಮೆಣಸಿನ್ಕಾಯಿ ಅಲ್ಲ, ಬಟ್ ಖಾರ ಇದೆ. ಇದ್ರ ಜೊತೆಗೆ ನೀವು ಒಂದು ಸ್ವಲ್ಪ ಮೆಂತ್ಯ ಕಾಳನ್ನು ಸಹ ಸೇರಿಸಿ ಸಾಂಬಾರು ಚೆನ್ನಾಗಾಗುತ್ತೆ. ನಾನು ಮರ್ತೋಗ್ಬಿಟ್ಟೆ, ಹಾಕಲಿಲ್ಲ. ಈಗ ಇದೆಲ್ಲನೂ ಸೇರಿಸಿ ಚೆನ್ನಾಗಿ ಒಂದೇ ಒಂದು ಸ್ಪೂನ್ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಈ ಮಸಾಲೆಗಳನ್ನೆಲ್ಲ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ತುಂಬ ಕಪ್ಪಾಗಬಾರ್ದು, ಕಲರ್ ಚೇಂಜ್ ಆದರೆ ಸಾಕು. ಮಧ್ಯದಲ್ಲಿ ಒಂದು ಸ್ವಲ್ಪ ಕರಿಬೇವಿನ ಎಲೆ ಸಹ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ನೋಡಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದನ್ನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈಗ ನೋಡಿ ತಣ್ಣಗಾಗಿದೆ. ಈಗ ನಾನು ಮೆಣಸಿನ್ಕಾಯಲ್ಲಿರುವಂತಹ ತೊಟ್ಟನ್ನೆಲ್ಲ ತೆಗೆದು ತಗೊಳ್ತೀನಿ. ಈ ಮಸಾಲೆನೆಲ್ಲ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಸೇರಿಸಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇದು ನನ್ನ ಹೊಸ ಮಿಕ್ಸರ್ ಗ್ರೈಂಡ್ರು. ಆದಷ್ಟು ಬೇಗ ಈ ಮಿಕ್ಸಿನ ರಿವ್ಯೂ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಈ ಮಿಕ್ಸಿ ತುಂಬ ಇಷ್ಟ ಆಗೋಯಿತು. ಆದಷ್ಟು ಬೇಗ ಇದ್ರ ಬಗ್ಗೆ ನಾನೊಂದು ಇನ್ಫಾರ್ಮೇಷನ್ ಕೊಡ್ತೀನಿ, ಹಾನೆಸ್ಟ್ ರಿವ್ಯೂ ಕೊಡ್ತೀನಿ. ಒಂದು ನಿಮಿಷನೂ ನಾನು ಇದನ್ನು ಗ್ರೈಂಡ್ ಮಾಡಿಲ್ಲ, ಅಷ್ಟು ಬೇಗ ನೋಡಿ ಎಷ್ಟು ನೈಸಾಗಿ ಪೌಡ್ರ್ ಆಗಿದೆ. ಈ ಮಿಕ್ಸರಲ್ಲಿ ಐದು ಜಾರ್ ಬಂದಿದೆ. ಐದರಲ್ಲಿ ಈ ಸಣ್ಣ ಮಿಕ್ಸಿ ಜಾರು ನನಗೆ ಫೇವ್ರೇಟ್ ಆಗೋಗಿದೆ. ತುಂಬ ಚೆನ್ನಾಗಿ ಗ್ರೈಂಡ್ ಮಾಡುತ್ತೆ. ಈಗ ಸಾಂಬಾರು ಪುಡಿನ ಪಕ್ಕಕ್ಕೆ ಎತ್ತಿಟ್ಟು ನಾವಾಗಲೇ ಬೇಳೆನ ಮತ್ತು ತರಕಾರಿನ ಬೇಯಿಸೋಕ್ಕಿಟ್ಟಿದ್ವಲ್ಲ, ಆ ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ಇದನ್ನು ಬೇಕಾದರೆ ನೀವು ಮ್ಯಾಶ್ ಕೂಡ ಮಾಡ್ಕೋಬೋದು. ನನಗೆ ತರಕಾರಿ ಅಲ್ಲಲ್ಲಿ ಬಾಯಿಗೆ ಸಿಗಲಿ ಅಂತ ಅನ್ನಿಸ್ತು, ಹಾಗಾಗಿ ಮ್ಯಾಶ್ ಮಾಡ್ಕೊಂಡಿಲ್ಲ. ಬಟ್ ಎಲ್ಲನೂ ತುಂಬ ಸಾಫ್ಟಾಗಿ ಬೆಂದಿದೆ. ಈಗ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಲೆ ಮೇಲೆ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಈ ಸಾಂಬಾರಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಸೇರಿಸಿದ್ದೀನಿ. ಜೊತೆಗೆ ಒಂದು ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ, ನಾಲ್ಕೇ ನಾಲ್ಕು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಜಜ್ಜಿ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹಿಂಗು ಹಾಗೆ ಕರಿಬೇವು ಇದೆಲ್ಲ ಚೆನ್ನಾಗಿ ಕೆಂಪಾದ ನಂತರ ಒಂದು ಟೊಮ್ಯಾಟೊನ, ಒಂದು ದೊಡ್ಡ ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೊಳ್ತೀನಿ. ಟೊಮ್ಯಾಟೊ ಸ್ವಲ್ಪ ಸಾಫ್ಟಾಗಿ ಬೇಯಬೇಕು. ಇವಾಗ ನೋಡಿ ಟೊಮೆಟೊ ಚೆನ್ನಾಗಿ ಬೆಂದಿದೆ. ಈಗ ನಾನು ಒಂದು ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ, ಹಾಗೆ ನಾವು ಮಸಾಲೆ ಪುಡಿ ಅಂದರೆ ಸಾಂಬಾರು ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದರಲ್ಲಿ ಮೂರು ಚಮಚದಷ್ಟು ಪೌಡರ್ನ ಮಾತ್ರ ಸೇರಿಸ್ತಾ ಇದ್ದೀನಿ. ಮತ್ತು ನಾವಿಲ್ಲಿ ಖಾರಕ್ಕೆ ಖಾರದ ಪುಡಿ ಮತ್ತು ಬೇರೆ ಯಾವುದೇ ಮಸಾಲ ಪುಡಿನೂ ಬಳಸ್ತಾ ಇಲ್ಲ. ಓನ್ಲಿ ನಾನು ರೆಡಿ ಮಾಡಿಟ್ಕೊಂಡಿದ್ದಂತಹ ಸಾಂಬಾರು ಪೌಡರ್ನ ಮೂರು ಸ್ಪೂನಷ್ಟು ಬಳಸಿದ್ದೀನಿ. ನಂಗೆ ಅಷ್ಟೇ ಸಾಕು ಅನ್ನಿಸ್ತು. ಬೇಕಾದರೆ ಇನ್ನೊಂದು ಸ್ಪೂನ್ ಹಾಕ್ಬೋದಿತ್ತು, ಬಟ್ ನಂಗೆ ಅಷ್ಟೇ ಸಾಕು ಅನಿಸಿ ಅಷ್ಟಕ್ಕೆ ಬಿಟ್ಟೆ. ಈ ಸಾಂಬಾರು ಪುಡಿ ಟೊಮ್ಯಾಟೊ ಜೊತೆಗೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ತೊಗರಿಬೇಳೆ ಮತ್ತು ತರಕಾರಿನ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಕನ್ಸಿಸ್ಟೆನ್ಸಿ ಗಟ್ಟಿ ಬೇಕಾ ತೆಳು ಬೇಕಾ ಅಂತ ನೋಡಿಕೊಂಡು ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ತೊಗರಿಬೇಳೆ ತರಕಾರಿ ಎಲ್ಲ ಇರೋದ್ರಿಂದ ಸ್ವಲ್ಪ ತಣ್ಣಗಾದ ನಂತರ ಅದು ಮತ್ತೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ತೆಳು ಮಾಡಿಕೊಂಡೆ. ಈಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ.
ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಹುಣಸೆ ರಸನ ಬಳಸಿಲ್ಲ. ಮೊದಲೊಂದು ಟೊಮೆಟೊನ ಬೇಳೆ ಜೊತೆಗೆ ಬೇಯೋದಕ್ಕೆ ಹಾಕಿದ್ದೆ, ಆನಂತರ ಒಗ್ಗರಣೆಗೆ ಒಂದು ಟೊಮೆಟೊ ಹಾಕಿದೆ. ಅಷ್ಟು ಹುಳಿ ನಮಗೆ ಸಾಕು ಅನ್ನಿಸ್ತು, ಹಾಗಾಗಿ ನಾನು ಹುಣಸೆ ಹಣ್ಣನ್ನು ಬಳಸಿಲ್ಲ. ನೀವು ಬೇಕಿದ್ದರೆ ಹುಣಸೆ ರಸನೂ ಸೇರಿಸಿ. ಹುಣಸೆ ರಸನ ಸೇರಿಸಿದ್ರೆ ಒಂದು ಚೂರೇ ಚೂರು ಬೆಲ್ಲನ ಸೇರಿಸಿ ಬ್ಯಾಲೆನ್ಸ್ ಆಗುತ್ತೆ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಐದರಿಂದ ಹತ್ತು ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತೀನಿ. ಎಷ್ಟು ಬೇಯಿಸ್ಕೊತೀವೋ ಅಷ್ಟು ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡಿ, ಬೇಯಿಸ್ಕೊಂಡಿದ್ದಾಯಿತು. ಐದರಿಂದ ಹತ್ತು ನಿಮಿಷ ಬೇಯಿಸಿದ್ದೀನಿ ಅಷ್ಟೇ. ಈಗ ಲಿಡ್ನ ಓಪನ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಾಂಬಾರು ರೆಡಿ ಆಯಿತು. ಗ್ಯಾಸ್ನ ಆಫ್ ಮಾಡಿ ನಾನು ಇದನ್ನು ಅನ್ನ ಜೊತೆಗೂ ಸರ್ವ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ, ಜೊತೆಗೆ ಇಡ್ಲಿ ಜೊತೆಗೂ ಸರ್ವ್ ಮಾಡಿದ್ದೀನಿ. ಬೆಳಿಗ್ಗೆ ಈ ಸಾಂಬಾರನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ತಿಂಡಿ ಜೊತೆಗೆ, ಅಂದರೆ ಇಡ್ಲಿ ದೋಸೆ ಅದೆಲ್ಲ ಮಾಡಿದರೆ ಬೆಳಿಗ್ಗೆ ತಿಂಡಿ ಜೊತೆಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ. ಆಲ್ ಇನ್ ಒನ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಆಗಿರೋ ತರಕಾರಿ, ಫ್ರೆಶ್ ಆಗಿರೋ ಮಸಾಲೆ ಇರೋದ್ರಿಂದ ಸಾಂಬಾರು ಘಮ್ ಅಂತ ಇರುತ್ತೆ. ಇಡ್ಲಿ ಜೊತೆಗಂತೂ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾಯಿತ್ತು. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ. Bye friends, thank you.